ನೆವಣಕ್ಕಿ ಅನ್ನ. ಈ ನೆವಣಕ್ಕಿಯಲ್ಲಿ ಆ್ಯಂಟಿ ಇನ್ಫ್ಲಮೇಷನು, ಆ್ಯಂಟಿ ಕ್ಯಾನ್ಸರು ಜೊತೆಗೆ ಗಟ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಅದಕ್ಕೆ ಈ ನೆವಣಕ್ಕಿಯನ್ನು ನಾವು ಎಟ್ಲೀಸ್ಟ್ ವಾರಕ್ಕೆ ಎರಡು ದಿನ ಇದನ್ನು ಸೇವಿಸ್ತಾ ಬಂದರೆ ನಮ್ಮ ದೇಹದಲ್ಲಿ ಎಂಥ ರೋಗಗಳು ಇದ್ದರೂ ಕೂಡ ಅದನ್ನು ಗುಣಮುಖವಾಗೋದಕ್ಕೆ ಸಹಾಯವಾಗುತ್ತದೆ. ಈ ನೆವಣಕ್ಕಿನ ಸ್ವಲ್ಪ ಚೆನ್ನಾಗಿ ತೊಳ್ಕೊಬೇಕು. ಇದರಲ್ಲಿ ಸ್ವಲ್ಪ ಅಂತಿಂಥ ಕಸ ಜಾಸ್ತಿ ಇರುತ್ತೆ. ತೊಳ್ಕೊಂಡು ಅದಕ್ಕೆ ಒಂದು ಬಟ್ಲಕ್ಕೆ ನಾವು ಮೂರು ಬಟ್ಲದಷ್ಟು ನೀರು ಹಾಕಿ ಕುಕ್ಕರಲ್ಲಾದರೂ ಇಡ್ಬೋದು ಅಥವಾ ಹೊರಗಡೆನಾದರೂ ಇಟ್ಕೋಬೋದು. ಹೊರಗಡೆ ಇಟ್ಕೊಂಡ್ರೆ ಆವಾಗವಾಗ ಇದನ್ನು ತೆಗೆದು ಸ್ವಲ್ಪ ನೋಡ್ತಾ ಇರಿ. ಸೊ ಸ್ವಲ್ಪ ಬಣ್ಣನೂ ಕೂಡ ಚೇಂಜ್ ಆಗುತ್ತೆ, ಕಲರು ಕೂಡ ಸ್ವಲ್ಪ ಡಾರ್ಕ್ ಇದ್ದದ್ದನ್ನು ಲೈಟ್ ಆಗ್ತಾ ಬರುತ್ತೆ. ಸೊ ಇನ್ನೂ ಸ್ವಲ್ಪ ತುಂಬ ಡ್ರೈ ಥರ ಆಗೋದು ಬೇಡ, ಇನ್ನೂ ಸ್ವಲ್ಪ ನೀರಿನ ಅಂಶ ಇರುವಾಗಲೇ ನಾವಿದನ್ನು ಆಫ್ ಮಾಡಿಕೊಂಡ್ರೆ ನಮಗೆ ನವಣಕ್ಕಿಯನ್ನು ತಿನ್ನೋದಕ್ಕೆ ರೆಡಿ ಆಗುತ್ತೆ. ಇದನ್ನು ವಾರಕ್ಕೆ ಎರಡು ಸತಿ ತಿನ್ಕೊತ ಬಂದರೆ ನಮಗೆ ಗಟ್ ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ. Welcome to the Knowledge Kitchen with Paru. ಬನ್ನಿ ಈ ನೆವಣಕ್ಕಿ ಅನ್ನಕ್ಕೆ ಒಂದು ಟೊಮೆಟೊ ಸಾರು ಮಾಡ್ಕೊಳ್ಳೋಣ. ನಾವಿಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಟೊಮೆಟೊ ಹೆಚ್ಚಿಟ್ಕೊಂಡು ಒಗ್ಗರಣೆ ಹಾಕೋತೀವಿ. ಇನ್ನೂ ಒಂದು ಟೊಮೆಟೊಗೆ ಒಂದು ಸೌತೆಕಾಯಿ ಹೋಳುಗಳನ್ನು ಹೆಚ್ಚಿಟ್ಕೊಂಡು ಅದನ್ನು ಕುದಿಸ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀವಿ. ಇವಾಗ ಹೆಚ್ಚಿಟ್ಕೊಂಡಿರೋ ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಆ ಒಗ್ಗರಣೆನ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ನಾವು ಉಳಿದ ಪದಾರ್ಥ ಅಂದರೆ ಅರಿಶಿನ ಪುಡಿ, ಖಾರ, ಮಸಾಲ ಪೌಡರ್ ಹಾಕಿ ನಾವು ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಇದೊಂದು ಸ್ವಲ್ಪ ಚೆನ್ನಾಗಿ ಬೇಯ್ದ ಮೇಲೆ ನಾವು ಕುದಿಸಿಟ್ಕೊಂಡಿರೋ ಟೊಮೆಟೊ ಮತ್ತು ಸೌತೆಕಾಯಿ ಕುದಿಸಿಟ್ಕೊಂಡಿರೋ ನೀರನ್ನು ಇದಕ್ಕೆ ಹಾಕಿದ್ರೆ ರುಚಿ ರುಚಿಯಾಗಿ ತಿನ್ನೋದಕ್ಕೆ ನಮಗೆ ಸಾರು ಕೂಡ ರೆಡಿ ಆಗುತ್ತೆ. ಈ ನೆವಣಕ್ಕಿ ಅನ್ನದ ಜೊತೆ ಈ ಟೊಮೆಟೊ ಸಾರು ತಿಂದರೆ ರುಚಿ ಅಲ್ಟಿಮೇಟ್ ಆಗಿರುತ್ತೆ. ಈ ನೆವಣಕ್ಕಿ ಅನ್ನ ತಿನ್ನೋದಕ್ಕೂ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ದಯವಿಟ್ಟು ವಾರದಲ್ಲಿ ಎರಡರಿಂದ ಮೂರು ಸರ್ತಿ ಈ ನೆವಣಕ್ಕಿ ಅನ್ನನ ಮಾಡ್ಕೊಂಡು ತಿಂದರೆ ನಮಗೆ ಹೆಲ್ತ್ ಇಶ್ಯೂಸ್ ಇರೋಲ್ಲ, ಗಟ್ ಹೆಲ್ತ್ ಚೆನ್ನಾಗಿರುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ. ಸೊ ಎಲ್ಲ ರೀತಿಯಿಂದನೂ ನಮಗೆ ಆರೋಗ್ಯದಿಂದ ನಾವು ಜೀವನನ ಕಳಿಬಹುದು. ಸೊ ಇದೇ ರೀತಿಯಾದ ಆರೋಗ್ಯಕರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ನಿಮಗೆ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತೀವಿ. ಈ ನವಣಕ್ಕಿ ಅನ್ನ ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ ರುಚಿ ಹೇಗಿದೆ ಅಂತ. ರುಚಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಹೆಸಿಟೇಷನ್ ಇಲ್ಲದೆ ನೀವು ವಾರದಲ್ಲಿ ಮೂರು ಸರ್ತಿ ಈ ನವಣಕ್ಕಿ ಅನ್ನ ತಿನ್ನಿ.